ಬಿಗಿನಿಂಗಲ್ಲಿ ನಾವೇ ನಿಮಗೆ ಈಗ ನೀನೊಂದು ಮಾಡಲ್ಲ, ನಮಗೆ ನಿನ್ನ ಲೋಪದೋಷಗಳು, ತಪ್ಪು ಒಪ್ಪುಗಳು ನಾವು ಸರಿ ಮಾಡಿಕೊಂಡು ನಾವು ಮುಂದೆ ಕ್ರಮಬದ್ಧ ಮಾಡಬೇಕು. ಅದಕ್ಕೆ ನೀನು ಎಷ್ಟು ಕಷ್ಟಪಟ್ಟಿದ್ಯಾ ನೀನು ಇದು ಈಗ ನೀನು ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಈ ಲೆವೆಲ್ಗೆ ಬಂದಿದ್ದೀರಾ.
ಕುತ್ಕೊಳ್ಳಿ, ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ.
ಈಗ ನೀವು ಒಂದೆಲ್ಲ ಟ್ರಯಲ್ ಮಾಡಿದ್ದೀರಲ್ವಾ, ಬಿಗಿನಿಂಗಲ್ಲೆಲ್ಲ ಕಷ್ಟಪಟ್ಟು ಇದೆಲ್ಲ ಮಾಡಿದ್ದೀರಾ.
ಹೌದು ಸರ್, ಹೌದು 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 ಹೌದು.
ಅದಕ್ಕೆ ನಾನು ಹೇಳೋದು ನಮ್ಮ ಜನಗಳಿಗೇನಂದರೆ, ಇಂಥ ನೀವು ಮಾಡಿದ ಟ್ರಯಲ್ ನಾವು ಮಾಡೋದು ಬೇಡ, ನಾವು ಏಕ್ದಮ್ ಆದಾಯಕ್ಕೆ ಬರ್ಬೇಕು. ನಾವು ನಾಳೆ ನೀರು ಕಟ್ಟಿದ್ರೆ ನೀರು ಯಾರು ತಗೋಗಿ ಬರ್ಬೇಕು ನಮ್ಮ ಹತ್ರ, ನಾವು ನೀರು ಕಟ್ತೀವಿ.
ಹ್ಞೂ ಹ್ಞೂ
ಆ ಲೆವೆಲ್ಗೆ ನಿಮ್ಮ ತೋರಿಸಿ ನಿನ್ನ ಹತ್ರ ಒಂದು ಅನುಭವ ತಗೊಳಕ್ಕೆ ಬಂದಿದ್ದೀವಿ.
ಹೌದು ಸರ್.
ಈಗ ಮುಂದದ್ದು ನಾವು ಪ್ಲ್ಯಾನ್ ಮಾಡಬೇಕು, ಮಾಡೋಣ. ಈಗ ಹೆಂಗಿದು ಪುರುಷೋತ್ತಮಣ್ಣವ್ರೆ, ಈಗ ನಮ್ಮ ತಾಲೂಕಲ್ಲಿ ಎರಡು ಸಂಸ್ಥೆ ಅವಲ್ವಾ, ನೀರ ಇಳಿಸ್ಕೊಳ್ಳೋಕ್ಕೆ ಮೂರು ಸಂಸ್ಥೆಗಳವೆ ಅಲ್ವಾ ಸರ್?
ಹ್ಞೂ
ಹೌದು, ಮೂರಿದೆ.
ಮೂರಿದೆ. ನೀರನ್ನು ಹೆಂಗೀಗ ನಾವು ಮಾರ್ಕೆಟ್ ಮಾಡೋದು, ಪ್ರೊಕ್ಯೂರ್ಮೆಂಟ್ ಮಾಡೋದು, ಏನು ಮಾಡಬೇಕು ಅನ್ನೋ ಬಗ್ಗೆ ನಾವೀಗ ನಮಗೆ ಚಾಲೆಂಜ್ ಇರೋದು.
ಹೌದು, ಮಾರ್ಕೆಟಿಂಗ್ ಮಾಡೋದೇ ಚಾಲೆಂಜು.
ಟೆಕ್ನಾಲಜಿನ ಹೊಸದಾಗಿ ಏನು ಭಾರತ ಸರ್ಕಾರ ಡೆವಲಪ್ ಮಾಡಿದೆ, ಅದನ್ನು ತಂದು ಈಗ ಇವರು ಒಬ್ಬ ಸಕ್ಸಸ್ಫುಲ್ ಉದ್ಯಮಿಯಾಗಿ ನಮ್ಮ ಮುಂದೆ ಮಹೇಶ್ ಅವರು ಇದ್ದಾರೆ. ನಾವೆಲ್ಲ ಬಂದು ಅವ್ರನ್ನ ಇವತ್ತು ಸಾಕಷ್ಟು ಏಳು ಬೀಳುಗಳ ನಡುವೆ ಇವತ್ತು ನಿಂತ್ಕೋಬೇಕು ಈ ಉದ್ಯಮದಲ್ಲಿ ಅಂತ ಹಠ ತೊಟ್ಕೊಂಡು ಮಾಡ್ತಾ ಇದ್ದಾರೆ. ಇದ್ರ ಹಿನ್ನೆಲೆ ಏನಪ್ಪ ಅಂದರೆ, ಇವ್ರ ತಂದೆ ನಾನು ಭಾಳ ಆತ್ಮೀಯ ಸ್ನೇಹಿತರು, ಗಂಗಾಧರಯ್ಯನವರು ಅಂತೇಳಿ, ಗಂಗಾಧರಯ್ಯ ತಾನೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ವಿ, ಅವರು ಸಿನಿಮಾದಲ್ಲಿ ಮಾಡ್ತಿದ್ರು.
ಹೌದು ಹೌದು ಹೌದು.
ದೊಡ್ಡ ಒಳ್ಳೆಯ ಪ್ರತಿಭಾನ್ವಿತ ಕಲಾವಿದರು. ನಂದೊಂದು ಸಿನಿಮಾದಲ್ಲಿ ಅವರು ಯಾವುದೋ
ಹಾಂ.